ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಾರಾಯಣ ಮತ್ತು ವಿಶೇಷ ಭಜನೆ. ಚಳ್ಳಕೆರೆಯ ಶಿವನಗರದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ರವರ ನೇತೃತ್ವದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಾರಾಯಣ ಮತ್ತು ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗದ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ G Yashoda Prakash, Shanthamma, Shantaveerappa, Shweta, PS Manikya Satyanarayan, KS Veena, Jayasheelamma, Jayamma, Bhagyalakshmi, Bhramaramba, Veeramma, Nagaratnamma, Sharadamma, Yatisham Siddapur, Vijayalakshmi, Rashmi Vasanth, Rashmi Ramesh, Sangeetha Vasanthakumar, Shailaja Srinivas, Krishnaveni Venkatesh ಭಾಗವಹಿಸಿದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಸಚ್ಚಿದನಂತವೀರ್ಯ ವಿಶ್ವಸ್ಯ ಬೀಜಂ ಪರಮಾಸಿ ಮಾಯಾ ಸಮ್ಮೋಹಿತಂ ದೇವಿ ಸಮೇತುಃ ವಿದ್ಯಾ ಸಮಸ್ತಾ ತವ ದೇವಿ ವೇದಾಃ ಶ್ರಿಯಾ ಸಮಸ್ತಾ ಸಕಲಾ ಜಗತ್ಸು ತ್ವಯಿ ಸ್ವರ್ಗಾಪವರ್ಗದೆ ದೇವಿ ನಾರಾಯಣಿ ನಮೋಸ್ತುತೆ. ಕಾಷ್ಠಾದಿರೂಪೇಣ ಪರಿಣಾಮಪ್ರದಾಯಿನಿ ವಿಶ್ವಸ್ಯೋಪರತೌ ಶಕ್ತೆ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿಸ್ಥಿತಿವಿನಾಶಾನಾಂ ಶಕ್ತಿಭೂತೆ ಸನಾತನಿ ನಮೋಸ್ತುತೆ. ಶರಣಾಗತೇ ದೇವಿ ನಾರಾಯಣಿ ನಮೋಸ್ತುತೆ. ಹಂಸಯುಕ್ತವಿಮಾನಸ್ಥೆ ಬ್ರಹ್ಮಾಣಿ ರೂಪಧಾರಿಣಿ ಕೌಶಾಂಬಕ್ಷರಿಕೆ ದೇವಿ ನಾರಾಯಣಿ ನಮೋಸ್ತುತೆ. ತ್ರಿಶೂಲ
ಗಿರಿಜಾಸುತ ಗಜವದನ,
ಹೇ ಗಿರಿಜಾಸುತ ಗಜವದನ,
ಗಜಾನನ ಗಜಾನನ
ಗಜಾನನ ಗಜಾನನ
ಗಜಾನನ ಜಯ ಗಜವದನ,
ಗಜಾನನ ಜಯ ಗಜವದನ.
ಮೂಷಿಕ ವಾಹನ ಗಜಾನನ,
ಮೂಷಿಕ ವಾಹನ ಗಜಾನನ,
ವಿಘ್ನ ನಿವಾರಣ ಗಜಾನನ,
ವಿಘ್ನ ನಿವಾರಣ ಗಜಾನನ.
ಮೂಷಿಕ ವಾಹನ ಗಜಾನನ,
ಮೂಷಿಕ ವಾಹನ ಗಜಾನನ.
ವಿಘ್ನ ನಿವಾರಣ ಗಜಾನನ.
ವಿಘ್ನ ನಿವಾರಣ ಗಜಾನನ.
ಗಜಾನನ ಗಜಾನನ.
ಗಜಾನನ ಗಜಾನನ.
ಗಜಾನನ ಗಜಾನನ.
ಗಜಾನನ ಗಜಾನನ.
ಗಜಾನನ ಜಯ ಗಜವದನ.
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 ಯೋಗ ಮುದ್ರಾ ಗಜಾನನ. ಯೋಗ ಮುದ್ರಾ ಗಜಾನನ. ಸಮಾಧಿಪಾಲ ಗಜಾನನ. ಸಮಾಧಿಪಾಲ ಗಜಾನನ. ಪಾಹಿ ಪಾಹಿ ಗಜಾನನ.
ಪಾಹಿ ಪಾಹಿ ಗಜಾನನ.
ಪಾರ್ವತಿ ನಂದನ ಗಜಾನನ.
ಪಾರ್ವತಿ ನಂದನ ಗಜಾನನ.
ಸಚ್ಚಿದಾನಂದ ಗಜಾನನ.
ಸಚ್ಚಿದಾನಂದ ಗಜಾನನ.
ನಿತ್ಯಾನಂದ ಗಜಾನನ.
ನಿತ್ಯಾನಂದ ಗಜಾನನ.
ಸಚ್ಚಿದಾನಂದ ಗಜಾನನ.
ಸಚ್ಚಿದಾನಂದ ಗಜಾನನ.
ನಿತ್ಯಾನಂದ ಗಜಾನನ.
ನಿತ್ಯಾನಂದ ಗಜಾನನ.
ಪಾಹಿ ಪಾಹಿ ಗಜಾನನ.
ಪಾಹಿ ಪಾಹಿ ಗಜಾನನ.
ಪಾಹಿ ಪಾಹಿ ಗಜಾನನ.
ಪಾಹಿ ಪಾಹಿ ಗಜಾನನ.
ಪಾರ್ವತಿ ನಂದನ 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 ಗಜಾನನ.